ಎಲ್ಲರಿಗೂ ನಮಸ್ತೆ. ನಾನು ಮೊದಲೇ ಹೇಳಿದ ಹಾಗೆ ಧನುರ್ಮಾಸ ವ್ರತದಲ್ಲಿ ಯಾವ್ಯಾವುದಕ್ಕೆ ನೀವು ವ್ರತ ಮಾಡಬಹುದು ಅಂತ ಈಗಾಗಲೇ ನಾನು ಧನಪ್ರಾಪ್ತಿಗಾಗಿ ಹೇಗೆ ವ್ರತ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೀವು ಹೋಗಿ ನೋಡಿ, ಆ ವ್ರತವನ್ನು ಕೂಡ ನೀವು ಆಚರಿಸಿ. ಹಾಗೆ ಎಷ್ಟೋ ಜನರಿಗೆ ತುಂಬ ಶತ್ರು ಬಾಧೆ ಇರುತ್ತೆ, ಕಣ್ಣು ದೃಷ್ಟಿ ಇರುತ್ತೆ, ಅದು ನಿವಾರಣೆ ಆಗ್ತಾನೇ ಇರಲ್ಲ. ನಾವೇನು ತೊಂದರೆ ಯಾರಿಗೂ ಮಾಡಿಲ್ಲ ಅಂದ್ರೂ ಎಷ್ಟೋ ಜನ ನಮ್ಮ ಏಳಿಗೆಯನ್ನು ನೋಡಿ ಸಹಿಸಲಾರ್ದವರು ಶತ್ರುಗಳಾಗಿ ಮಾರ್ಪಾಟಾಗಿಬಿಟ್ಟಿರ್ತಾರೆ, ಅಥವಾ ಅವ್ರದ್ದೇ ಏನೋ ಒಂದು ಉದ್ದೇಶದಿಂದ ಶತ್ರುಗಳಾಗಿರ್ತಾರೆ. ಎಷ್ಟೋ ಜನ ಇವರೇ ನಮಗೆ ಶತ್ರುಗಳು ಅಂತ ನಮಗೆ ಗೊತ್ತಿರುತ್ತೆ, ಎಷ್ಟೋ ಸಲ ನಮಗೆ ಗೊತ್ತೇ ಇರಲ್ಲ ಯಾರಪ್ಪ ನಮಗೆ ಶತ್ರುಗಳು, ಹಿಂದೆಯಿಂದ ಯಾರ್ಯಾರೋ ಏನೇನೋ ತೊಂದರೆ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಾಗ್ತಾನೇ ಇಲ್ಲ, ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೋದು ಅಂತ. ಈ ಶತ್ರುಬಾಧೆ ನಿವಾರಣೆ ಕೂಡ ನೀವು ಈ ಧನುರ್ಮಾಸ ವ್ರತ ಮಾಡಿ ನೀವು ಶತ್ರುಬಾಧೆ ನಿವಾರಣೆ ಮಾಡ್ಕೋಬಹುದು. ಅದು ಹೇಗೆ ಅಂದರೆ, ಯಾವ್ಯಾವ ದೇವರನ್ನ ನೀವು ಈ ವ್ರತದಲ್ಲಿ ನೀವು ಸೇರಿಸ್ಕೋಬಹುದು ಅಂದರೆ, ಯಾವ್ಯಾವ ದೇವರ ವ್ರತ ಮಾಡಿದ್ರೆ ನಮಗೆ ಶತ್ರುಬಾಧೆ ನಿವಾರಣೆ ಆಗುತ್ತೆ ಅಂದರೆ ನೋಡಿ, ಮೊದಲನೇದಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯ ವ್ರತವನ್ನು ನೀವು ಮಾಡಬಹುದು, ಸುದರ್ಶನ ವ್ರತವನ್ನು ನೀವು ಮಾಡಬಹುದು, ಹಾಗೆ ಆಂಜನೇಯ ವ್ರತವನ್ನು ಮಾಡಬಹುದು, ದುರ್ಗಾದೇವಿಯ ವ್ರತವನ್ನು ಕೂಡ ನೀವು ಮಾಡಿ ಶತ್ರುವಿನ ಕಾಟದಿಂದ ನೀವು ವಿಮುಕ್ತರಾಗಬಹುದು. ಸೊ ಈ ಧನುರ್ಮಾಸದಲ್ಲಿ ನೀವು ಯಾವುದಾದ್ರೂ ನಿಮಗೆ ಯಾರು ತುಂಬ ಪ್ರೀತಿ ಪಾತ್ರರೋ, ನಿಮಗೆ ದುರ್ಗಾದೇವಿನ ಮಾಡಿ ನಾವು ಇದನ್ನು ಈ ಶತ್ರುಬಾಧೆಯಿಂದ ನಿವಾರಣೆ ಮಾಡ್ಕೊಳ್ಳೋಣಪ್ಪ ಅಂದ್ಕೊಂಡ್ರೆ ನೀವು ದುರ್ಗಾ ವ್ರತವನ್ನು ಮಾಡಿ ಧನುರ್ಮಾಸದಲ್ಲಿ. ಇಲ್ಲ ನಿಮಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಅಂದರೆ ನಿಮ್ಮ ಮನೆ ದೇವರು ಇವಾಗ ಏನಾದ್ರು ನರಸಿಂಹಸ್ವಾಮಿ ಆಗಿದ್ದರೆ ನೀವು ಖಂಡಿತ ನರಸಿಂಹಸ್ವಾಮಿ ವ್ರತನ ಈ ಧನುರ್ಮಾಸದಲ್ಲಿ ಮಾಡಬಹುದು. ಇಲ್ಲಪ್ಪ ನಾವು ಆಂಜನೇಯ ಭಕ್ತರು, ನಾವು ಆಂಜನೇಯನ ಮಾಡಿ ಇದು ಒಂದು ಶತ್ರು ಬಾಧೆಯಿಂದ ನಾವು ಹೊರಗಡೆ ಬರ್ತೀವಿ ಅಂದರೆ ಆಂಜನೇಯ ವ್ರತನ ನೀವು ಮಾಡಬಹುದು. ಸುದರ್ಶನ ಮಹಾಮಂತ್ರನ ಜಪ ಮಾಡ್ತಾ ಆ ಭಗವಾನ್ ಶ್ರೀ ವಿಷ್ಣುವಿನಿಂದ ನೀವು ಕೂಡ ಈ ಶತ್ರು ಬಾಧೆಯಿಂದ ನೀವು ಹೊರಗಡೆ ಬರಬಹುದು. ಇದನ್ನೆಲ್ಲ ಹೇಗೆ ಮಾಡಬೇಕು? ನೀವು ಮನೇಲೇ ಮಾಡೋರು ಕೂಡ ಮೊದಲು ನೀವು ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಮನೇಲಿ ಎಲ್ಲ ಸ್ನಾನಾದಿಗಳನ್ನು ನೀವು ಬ್ರಾಹ್ಮಿ ಮುಹೂರ್ತದ ಒಳಗಡೆ ಮುಗಿಸಿ ಎಲ್ಲ ಪೂಜಾ ಕ್ರಮಗಳನ್ನು ಮಾಡಿ ಮನೆಯಲ್ಲೇ ಕೂತ್ಕೊಂಡು ನಾನು ಹೇಳ್ದಾಗೆ ಧನುರ್ಮಾಸದಲ್ಲಿ ಹೆಚ್ಚು ನೀವು ಪರಿಮಳಯುಕ್ತವಾದ ಸುಗಂಧ ಭರಿತವಾದ ಹೂಗಳನ್ನು ಅರ್ಪಿಸಿ, ಹಾಗೂ ನಿಮಗೆ ಶಕ್ತಿಯುತವಾಗಿ ನಿಮಗೆ ಏನಾಗುತ್ತೆ ನೈವೇದ್ಯ ಮಾಡೋಕ್ಕೆ ಏನಾಗುತ್ತೆ, ಹಣ್ಣುಗಳನ್ನು ನೀವು ನೈವೇದ್ಯ ಮಾಡಬಹುದು, ಹಾಗೆ ನೀವು ಪಾಯಸನ ನೈವೇದ್ಯ ಮಾಡಬಹುದು, ಪಂಚಾಮೃತನ ನೀವು ನೈವೇದ್ಯ ಮಾಡಬಹುದು. ಇದು ಕೂಡ ಇದೇ ಮಾಡಬೇಕು ಅಂತ ಏನೂ ಇಲ್ಲ, ನಿಮಗೆ ಶಕ್ತಿ ಏನು ಶಕ್ತಿ ಆಗುತ್ತೋ ಅದನ್ನು ಕೂಡ ನೀವು ನೈವೇದ್ಯಕ್ಕೆ ಇಡಬಹುದು. ನೀವು ಇವಾಗ ದೇವಸ್ಥಾನಕ್ಕೆ ಹೋಗಬೇಕಪ್ಪ, ನಾವು ಶತ್ರು ಬಾಧೆಗೆ ಹೋಗಬೇಕು ಅಂದರೆ ನಾನು ಹೇಳಿದಾಗೆ ನೀವು ಒಂದೊಂದು ದೇವರನ್ನ ನೀವು ಒಂದು ಮಾಡ್ಕೊಳ್ಳಿ. ಯಾವುದು ದೇವರನ್ನ ಅಂತ ನೀವು ಸೆಲೆಕ್ಟ್ ಮಾಡ್ಕೋತೀರೋ ಮಾಡ್ಕೋಬೋದು. ನಾನು ಹೇಳಿದ ದೇವರುಗಳಿದೆ, ಏನು ಹೇಳಿದ್ದೀನಲ್ವಾ, ಸುದರ್ಶನ, ಆಂಜನೇಯ, ದುರ್ಗಾದೇವಿ, ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ. ಆ ಒಂದು ದೇವಸ್ಥಾನಗಳಿಗೆ ಭೇಟಿ ಮಾಡಿ ನೀವು ಆಯಾಯ ದೇವರ ಅಷ್ಟೋತ್ತರಗಳನ್ನು ಮನೇಲೇ ಪಠಿಸ್ಬಿಡಿ. ನೀವು ಅಲ್ಲಿ ಹೋಗಿ ಕೂತ್ಕೊಂಡು ಅಷ್ಟೊಂದು ಹೇಳೋಕ್ಕಾಗಲ್ಲ ಅಂದರೆ, ಆದರೆ ಖಂಡಿತ ದೇವಸ್ಥಾನದಲ್ಲೇ ಕೂತ್ಕೊಂಡು ಅಷ್ಟೋತ್ತರನ ಹೇಳಿ ನೀವು ಅಲ್ಲಿ ಪೂಜೆ ಮುಗಿಸಿ ಬರಬಹುದು. ಇಲ್ಲಾಂದರೆ ಮನೆಯಲ್ಲೇ ನೀವು ಇದನ್ನು ಚೆನ್ನಾಗಿ ಹೇಳಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಒಂದು ನೂರ ಎಂಟು ಸಲ ಆ ದೇವರ ಒಂದು ನಾಮಸ್ಮರಣೆಯನ್ನು ಮಾಡಿ ಅಲ್ಲಿ ನೀವು ಸಂಕಲ್ಪ ಮಾಡ್ಕೋಬೇಕು. ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಹೋಗಿ ನಿಮಗೆ ಯಾರ್ಯಾರು ಶತ್ರು ಅಂತ ಅನಿಸಿರ್ತಾರೋ ಅವ್ರ ಹೆಸರುಗಳನ್ನ ಹೇಳಿ ಅವರೆಲ್ಲರಿಗೂ ಒಂದು ಪ್ರೀತಿಯನ್ನು ಕೊಡಪ್ಪ ದೇವರೇ, ನನ್ನನ್ನು ಶತ್ರುವನ್ನಾಗಿ ನೋಡಬಾರ್ದು, ಅವರ ಮನಸ್ಸಿನಲ್ಲಿ ಪ್ರೀತಿಯನ್ನು ಹುಟ್ಟಿಸು ನೀನು ಅಂತ ಹೇಳ್ಕೋಬೋದು. ಇಲ್ಲ ಈ ಶತ್ರುವಿನಿಂದ ನನಗೆ ಆ ಕಾಟನ ತಪ್ಪಿಸು ಅಂತೆಲ್ಲ ನಿಮ್ದು ಏನು ಸಂಕಲ್ಪ ಇರುತ್ತೆ, ನೀವೇನು ಅಂದ್ಕೊಂಡಿರ್ತೀರ ಅದನ್ನು ಹೇಳಿ ನೀವು ಆ ಪೂಜೆಗಳನ್ನ ಮಾಡಿ ಬರಬಹುದು. ಹೀಗೆ ಒಂದು ತಿಂಗಳ ಕಾಲ ಸತತವಾಗಿ ಪ್ರತಿಯೊಂದು ದೇವಸ್ಥಾನದಲ್ಲೂ, ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋದರೆ ನೀವು ಬೆಲ್ಲವನ್ನು ಅರ್ಪಿಸಿ ಬೆಲ್ಲದ ದೀಪ ನೀವು ಹಚ್ಚಬಹುದು. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ನೀವು ಹೋದರೆ ಆ ದೇವಿಗೆ ನೀವು ನಿಂಬೆಹಣ್ಣನ್ನು ಅರ್ಪಿಸಿ, ಮತ್ತು ಪಾನಕ, ನಿಂಬೆಹಣ್ಣಿನ ಪಾನಕ ಮಾಡಿ ಕೋಸಂಬರಿ ಮಾಡ್ಕೊಂಡು ಹೋಗಿ, ಅದು ತುಂಬಾ ಒಳ್ಳೆಯದು, ಮಾಡ್ಬೋದು. ಆಂಜನೇಯ ದೇವಸ್ಥಾನಕ್ಕೆ ಹೋದರೆ ಶತ್ರುಬಾಧ ಕಾಟದಕ್ಕೋಸ್ಕರ ನೀವು ಹೋದರೆ ನೀವು ಉದ್ದಿನ ವಡೆನ ಅರ್ಪಿಸಬಹುದು, ಮತ್ತು ವಿಳೆದೆಲೆ ಹಾರನ ನೀವು ಹಾಕಿ, ಓಕೆ. ಹಾಗೆ ನೀವು ಸುದರ್ಶನ ಇದಕ್ಕೆ ಹೋದರೆ ನೀವು ಚಕ್ಲಿನ ಕೊಡ್ಬೋದು. ಚಕ್ಲಿ ತುಂಬಾ ಒಳ್ಳೆಯದು. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಚಕ್ಲಿನ ಸುದರ್ಶನನಿಗೆ ಅರ್ಪಿಸಿದರೆ ತುಂಬಾ ಒಳ್ಳೆಯದು ಅಂತ. ಅದರ ಜೊತೆಗೆ ಹೀಗೆ ಹೂಗಳನ್ನ, ಸುಗಂಧ ಭರಿತ ಹೂಗಳನ್ನ ನೀವು ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡ್ಕೊಳ್ತಾ ಬನ್ನಿ. ಇದನ್ನೆಲ್ಲ ನೀವು ಮಾಡ್ತಾ ಬಂದರೆ ಖಂಡಿತ ನಿಮ್ಮ ಶತ್ರು ಬಾಧೆ ಕಮ್ಮಿ ಆಗುತ್ತೆ. ಅಂದರೆ ಎಷ್ಟೋ ಜನ ನಿಮ್ಮ ಬಗ್ಗೆ ವೈರತ್ವ ಏನು ಬೆಳೆಸ್ಕೊಂಡಿರ್ತಾರೋ ಅವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಇರೋ ಥರ ಆಗುತ್ತೆ. ಅವ್ರು ನಿಮ್ಮ ಬಗ್ಗೆ ಹೆಚ್ಚು ಥಿಂಕ್ ಮಾಡಲ್ಲ. ಏನೋ ಇವ್ರಿಗೆ ತೊಂದರೆ ಮಾಡಿಬಿಡ್ಬೇಕಪ್ಪ ಅಂತ ಅಂದ್ಕೊಂಡಿರೋರು ಸಹ ಅಯ್ಯೋ ಇವ್ರಿಗೆ ಇವ್ರ ಬಗ್ಗೆ ನಮಗೆ ಯಾಕಪ್ಪ ಅಂದ್ಕೊಂಡು ಅವ್ರು ಸುಮ್ಮನೆ ಆಗುವಂಥ ಒಂದು ಸನ್ನಿವೇಶ ಬರುತ್ತೆ. ಸೊ ಇದನ್ನೆಲ್ಲ ನೀವು ಮಾಡಿಕೊಂಡು ಈ ಶತ್ರು ಬಾಧೆಯಿಂದ ವಿಮುಕ್ತರಾಗಿ ಈ ವ್ರತವನ್ನು ಎಲ್ಲರೂ ಆಚರಿಸಿ. ಆ ರೀತಿ ಏನಾದರೂ ನಿಮಗೆ ಕಂಡು ಬಂದಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ನಮಸ್ತೆ.